ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. I hope ತಾವೆಲ್ಲರೂ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ಈಗ ಬಹಳಷ್ಟು ಜನ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಹಳಷ್ಟು ಜನ ಇನ್ನೂ ಬಹಳ ಗೊಂದಲಗಳಿದ್ದಾವೆ, ಬಹಳ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದು ಹೇಗೆ ಆ ಕಂತು ಬಂದಿಲ್ಲ, ಈ ಕಂತು ಬಂದಿಲ್ಲ, ನಮಗೆ ಒಂದು ಕಂತು ಬಂದಿದೆ, ಮತ್ತೆ ಮುಂದೆ ಕಂತುಗಳ ಬಂದಿಲ್ಲ. ಹೀಗೆ ನಾನು ಮೊದಲಿನ ಹಿಡಿದು ಏನೇನು ಪ್ರಾಬ್ಲಮ್ಸ್ಗಳು ಬಂದಿದ್ದಾವೆ, ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ಸ್ ಬಂದಿದ್ದಾವೆ ಎಲ್ಲವೂ ಕೂಡ ಒಂದು ಪ್ರಶ್ನೆಗಳ ಒಂದು ಪಟ್ಟಿಯನ್ನು ಮಾಡಿದ್ದೀನಿ. ಆ ಪಟ್ಟಿಯನ್ನು ನಾನು ಹೇಳ್ತಾ ಹೋಗ್ತೀನಿ. ಒಂದು ಪ್ರಶ್ನೆಗಳ ಮೇಗೆ ಪ್ರಶ್ನೆ ಇರ್ತವೆ, ಕೆಳಗೆ ಮತ್ತು ಉತ್ತರನೂ ಕೂಡ ಮಾಡಿದ್ದೀನಿ. ಅದರ ರೀತಿಯಾಗಿ ತಾವು ಅದರಲ್ಲಿ ಒಂದು ಅರ್ಹರಿದ್ರೆ ತಮ್ಮ ಏನು ಒಂದು ತಮ್ಮ ಒಂದು ಗೃಹಲಕ್ಷ್ಮಿ ಅಮೌಂಟ್ಗೆ ಏನೂ ಆಗೋದಿಲ್ಲ, ಡೈರೆಕ್ಟಾಗಿ ತಮ್ಮ ಒಂದು ಅಕೌಂಟ್ಗೆ, ಸೇವಿಂಗ್ ಅಕೌಂಟ್ಗೆ ದುಡ್ಡು ಬರ್ತವೆ. ಯಾಕಂದ್ರೆ ಈಗ ಒಂದು 4-5 ಕಂತು ತಗೊಂಡಿದ್ದೀರಾ, ಮುಂದೆ ಮತ್ತೆ ಒಂದು 6ನೇ ಕಂತು ಬಂದಿಲ್ಲ, 7ನೇ ಕಂತು ಬಂದಿಲ್ಲ, 8ನೇ ಕಂತು ಬಂದಿಲ್ಲ ಅನ್ನೋರಿಗೆ ಅವು ಬರ್ತವೆ ಅಮೌಂಟು. ಆದ್ರೆ ತಾವು ತಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ತಾ ಇರಬೇಕು, ಮತ್ತೆ KYC ಮಾಡ್ತಾ ಇರಬೇಕು, ಮತ್ತೆ ಒಂದು NPCI ಮಾಡಬೇಕು. ಹೀಗೆ ಒಂದು ನಾನಾ ತರಹದ ಹೀಗೆ ಬಹಳಷ್ಟು ಜನ ಒಂದು ಬಹಳಷ್ಟು ಗೊಂದಲಗಳಿದಾವೆ ಜನರಿಗೆ. ಇದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿ ಇನ್ನೂ ಒಂದು ಪ್ರಶ್ನೆಗಳೇ ಉಳಿದಿದ್ದಾವೆ. ಅದಕ್ಕೋಸ್ಕರ ಬಹಳಷ್ಟು ಜನಕ್ಕೆ ಏನಪ್ಪಾ ಅಂದ್ರೆ ಬಹಳಷ್ಟು ಜನ ಏನು ಒಂದು ಏನಾರ ಒಂದು ಪ್ರಾಬ್ಲಮ್ ಇದಾವೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಬಹಳಷ್ಟು ಜನಕ್ಕೆ ಈಗ ಒಂದು 50-60% ಜನಕ್ಕಷ್ಟೇ ಕರೆಕ್ಟಾಗಿ ದುಡ್ಡು ಬರ್ತಾ ಇದೆ. ಉಳಿದವ್ರಿಗೆ ಸ್ವಲ್ಪ ಏನೋ ಅಕೌಂಟಲ್ಲಿ ಪ್ರಾಬ್ಲಮ್ಮು, ಅದು ಪ್ರಾಬ್ಲಮ್ಮು, ಆದ್ರೆ ಗೌರ್ಮೆಂಟ್ ಮಾತ್ರ ಎಲ್ಲರಿಗೂ ಕೂಡ ದುಡ್ಡು ಹಾಕ್ತಾ ಇದೆ. ಆದರೆ ಇದು ಏನು ಒಂದು ಮೆಸೇಜಲ್ಲಿ, ಏನು ಬ್ಯಾಂಕ್ ಮೆಸೇಜಲ್ಲಿ ಫಾಲ್ಟ್ ಆಗ್ತಾ ಇದೆಯೋ, ಏನು ಅಕೌಂಟ್ ಒಂದು KYC ಮಾಡಿಸಿಲ್ಲ ಅಂತ ಫಾಲ್ಟ್ ಆಗ್ತಾ ಇದೆಯೋ, ಏನಾಗ್ತಾ ಇದೆ ತಾವು ಸ್ವಲ್ಪ ಅಕೌಂಟಲ್ಲಿ ಹೋಗಿ ಚೆಕ್ ಮಾಡ್ಕೋಬೇಕು. ಮತ್ತೆ ಈಗ ಒಂಬತ್ತನೇ ಕಂತಿನ ಬಗ್ಗೆ ಬಹಳಷ್ಟು ಮಂದಿಗೆ ಡೌಟ್ ಇತ್ತು. ನಾನು ಮೊನ್ನೆನೇ ಕೂಡ ವಿಡಿಯೋ ಮಾಡಿದ್ದೆ, ಐ ಬಟನ್ನಲ್ಲಿ ಬರ್ತಾ ಇದೆ ನೋಡಿ, ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಆ ಜಿಲ್ಲೆಗಳಿಗೆ ಬರ್ತಾ ಇದಾವೆ ಅಮೌಂಟು. ಎಲ್ಲರೂ ಕೂಡ ಇನ್ನೂ ಒಂದು ಏನಪ್ಪಾ ಅಂದ್ರೆ ಈ 9ನೇ ಕಂತಿನ ಬಗ್ಗೆಯೂ ಕೂಡ ಡೀಟೇಲ್ ಆಗಿ ಹೇಳ್ತೀನಿ. ಈ ಒಂದು ವಿಡಿಯೋನ ಪೂರ್ತಿ ಕೊನೆಯವರೆಗೂ ನೋಡಿ ಎಲ್ಲದರ ಬಗ್ಗೆ. ಅಂದ್ರೆ ಈ ಒಂದು ಪ್ರಶ್ನೆಗಳು ನಿಮಗೆ ಈಗ ನಿಮ್ದು ಯಾವ ಎದಕ್ಕಾಗಿ ಒಂದು ಅಮೌಂಟ್ ಬರ್ತಾ ಇಲ್ಲ, ಅದು ಕೂಡ ಒಂದು ಪ್ರಶ್ನೆ ಇರ್ಬೋದು. ಇದರಲ್ಲಿ ಎಲ್ಲವೂ ಕೂಡ ಒಂದು ಪ್ರಶ್ನೆನೂ ಈ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ನಾನು ಓದಿಯೂ ಕೂಡ ಮೇಲೆ ಬರ್ತಾ ಇರುತ್ತೆ, ನಾನು ಓದಿಯೂ ಕೂಡ ಹೇಳ್ತಾ ಇರ್ತೀನಿ. ತಮಗೆ ಬೇಕಾದ್ರೆ ತಮಗೆ ಯಾವ ಒಂದು ಪ್ರಶ್ನೆ ತಮಗೆ ಇದು ನನಗೆ ಸೂಟ್ ಆಗುತ್ತೆ, ಈ ಪ್ರಶ್ನೆ ನನ್ನ ಪ್ರಶ್ನೆನೇ ಇದೆ ಅಂತ ಹೇಳಿ ಅನ್ಸಿದ್ರೆ ಅದು ಒಂದು ಸ್ಕ್ರೀನ್ ಶಾಟ್ ಇಟ್ಕೊಂಡು ತಾವು ಫುಲ್ ಡೀಟೇಲ್ ಅನ್ನು ಓದ್ಬೋದು. ಬನ್ನಿ, ಈ ಒಂದು ತಮ್ಮ ಒಂದು ಗೊಂದಲಗಳಿಗೆ ಪೂರ್ತಿಯಾಗಿ ಡೀಟೇಲ್ ಆಗಿ ಹೇಳ್ತೀನಿ ಏನಂತ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಈಗ ಯಾರಾದರೂ ಇದರಲ್ಲಿ ಈಗ ವಿಡಿಯೋ ನೋಡ್ತಾ ಇರೋರು ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಬಟನ್ ಅನ್ನು ಒತ್ತಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಒಂದು ಏನಪ್ಪ ಅಂದರೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಬನ್ನಿ, ವಿಡಿಯೋನ ಒಂದು ಸ್ಟಾರ್ಟ್ ಮಾಡೋಣ. ಈಗ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಬರ್ತಾ ಇರ್ಬೋದು, ನಾನು ಸ್ಟಾರ್ಟಿಂಗ್ ಹಿಡಿದು ಮಾಡಿದ್ದೀನಿ. ಈಗ ಇಷ್ಟು ಜನ, ಸ್ವಲ್ಪ ಜನ ಏನ್ ಮಾಡ್ತಾ ಇದಾರೆ, ಈಗ ಇನ್ನು ಸ್ಟಾರ್ಟಿಂಗ್ ಹಿಡಿದ್ರೆ ಎಲ್ಲರೂ ಸ್ವಲ್ಪ ಹೇಳು ಹೇಳು ಅಂತ ಒಂದು ಡೀಟೇಲ್ ಆಗಿ ಹೇಳು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಫಸ್ಟ್ ಹಿಡಿದನೆ ಒಂದು ABCD ಹಿಡಿದು ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾವುದಾದ್ರೂ ಕ್ವಶನ್ ತಮಗೆ ಸಂಬಂಧಪಟ್ಟಿದಿರ್ಬೋದು, ತಮ್ಮ ಮನಸ್ಸಲ್ಲೂ ಇದು ಕ್ವಶನ್ ಯಾರಿಗಾದ್ರೂ ಕೇಳ್ಬೇಕಂತಿದ್ರೆ ಈ ಒಂದು ಕ್ವಶನ್ಗೆ ಉತ್ತರವನ್ನು ಈಗಲೇ ಕಂಡುಕೊಳ್ಳಿ. ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಏನಪ್ಪಾ ಅಂದ್ರೆ ನಾನು ಒಂದು ಕ್ವಶನ್ಗಳನ್ನ ರೆಡಿ ಮಾಡಿದ್ದು ಒಂದು ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ನಾನು ಸ್ಟಾರ್ಟಿಂಗ್ ಇಂದ ಮಾಡಿದ್ದೀನಿ. ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆ ಎಂದ್ರೇನು? ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಕರ್ನಾಟಕ ಸರ್ಕಾರದ ಪ್ರಮುಖ ಮಹಿಳಾ ಸಬಲೀಕರಣ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ಪಡಿತರ ಕಾರ್ಡ್ ಹೊಂದಿದ ಕುಟುಂಬದ ಯಜಮಾನಿಗೆ ಮಾಸಿಕ ರೂಪಾಯಿ 2000 ಹಣ ವಿತರಣೆ ಮಾಡಲಾಗುತ್ತದೆ. ಮತ್ತೆ ಎರಡನೇದಾಗಿ ಒಂದು ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ನಾನು ಈ ಯೋಜನೆಗೆ ಅರ್ಹಳೆ ಅಂದ್ರೆ ಈಗ ತಮ್ಮ ಒಂದು ಕಾರ್ಡ್ ಏನಾದರೂ ರಿಜೆಕ್ಟ್ ಆಗಿತ್ತು, ಏನಾಗಿತ್ತು ಅಂದ್ರೆ ಇದು ಒಂದು ಕ್ವಶನ್ ತಮಗೆ ಅನುಕೂಲ ಆಗುತ್ತೆ. ನೋಡಿ, ನಾನು ಈ ಯೋಜನೆಗೆ ಅರ್ಹಳೆ. ಅಂತ್ಯೋದಯ, BPL ಮತ್ತು APL card ಚೀಟಿಗಳಲ್ಲಿ ಕುಟುಂಬದ ಯಜಮಾನಿ ಎಂದು ನಮೂದಿಸಿದ ಮಹಿಳೆ ಅರ್ಹಳು. ಅಂದ್ರೆ ಇದರಲ್ಲಿ ಏನಿದೆ ಅಂದ್ರೆ, ಆ ಒಂದು ಕಾರ್ಡ್ APL, BPL, Antyodaya ಕಾರ್ಡಲ್ಲಿ ಕುಟುಂಬದ ಯಜಮಾನಿ ಅಂತ ನೀವು ಅದರಲ್ಲಿ ನಮೂದಿಸಬೇಕು. ಆವಾಗ ಮಾತ್ರ ತಮಗೆ ಒಂದು 2000 ಬರ್ಬೋದು. ಮತ್ತೆ ಇಲ್ಲ ಮನೆಯಲ್ಲಿ ತಮ್ಮ ಹಿರಿಯರು ಯಾರಾದರೂ ಗಂಡಸರಿದ್ರೆ, ಅವ್ರ ಮನೆ ಯಜಮಾನ್ರು ಅಂತ ಅವ್ರು ಇದ್ರಂದ್ರೆ ನಿಮಗೆ ಈ ಒಂದು ಕಾರ್ಡ್ ರಿಜೆಕ್ಟ್ ಕೂಡ ಆಗ್ಬೋದು. ಕಾರ್ಡ್ ರಿಜೆಕ್ಟ್ ಆಗೋದಿಲ್ಲ, ಸಾರಿ, ಇದು ಒಂದು ಯೋಜನೆಗೆ ತಾವು ಅರ್ಹರಲ್ಲ. ಮನೆಯ ಈಗ ಒಂದು ಮನೆಯ ಯಜಮಾನಿ ಯಾರು ಅಂತ ತಮ್ಮ ಮನಸ್ಸಲ್ಲಿರುತ್ತೆ. ಮನೆಯ ಯಜಮಾನಿ ರೇಷನ್ ಕಾರ್ಡಲ್ಲಿ ನಮೂದಿಸಿರುವ ಮನೆಯ ಯಜಮಾನಿಯನ್ನೇ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಎಂದು ಪರಿಗಣಿಸಲಾಗುತ್ತದೆ. ಅಂದ್ರೆ ತಾವು ಏನು ಯಜಮಾನಿ ಅಂತ ಯಾರಿಗೆ ನಮೂದಿಸಿರ್ತೀರಿ ಅವರೇ ಒಂದು ಮನೆಯ ಯಜಮಾನಿ ಅಂತ ಹೇಳಿ ಇದರೊಳಗೆ ಪರಿಗಣಿಸ್ತಾರೆ. ತಾವು ಈಗ ಒಂದು ಅತ್ತೆ ಸೊಸೆ, ಈಗ ಸೊಸೆ ಇದ್ದಕ್ಕಿಗೆ ತಾವು ಮನೆಯ ಯಜಮಾನಿ ಮಾಡಿದ್ರೆ ಸೊಸೆಗೆ ದುಡ್ಡು ಬರುತ್ತೆ. ಇಲ್ಲ ಅತ್ತೆ ಇದ್ದವರಿಗೆ ತಾವು ಏನಪ್ಪಾ ಅಂದ್ರೆ ಮನೆ ಯಜಮಾನಿ ಮಾಡಿದ್ರೆ ಅತ್ತೆಗೆ ದುಡ್ಡು ಬರುತ್ತೆ.
ಈ ರೀತಿಯಾಗಿ ತಾವು ಈಗ ಆಲ್ರೆಡಿ ಒಂದು 4-5 ಏನಪ್ಪಾ ಅಂದ್ರೆ ಕಂತುಗಳು ಬಂದಿದಾವೆ ಅವ್ರಿಗೆ. ಬಂದ ಮೇಲೆ ತಾವು ಏನ್ ಮಾಡ್ತೀರ, ಮತ್ತೆ ಇದ್ರಲ್ಲಿ ಏನಾದರೂ KYC ಮಾಡ್ಲಿಕ್ಕೆ ಹೋಗಿ ಏನೋ ಮಾಡ್ಲಿಕ್ಕೆ ಹೋಗಿ ಅಂದ್ರೆ ಮತ್ತೆ ಒಂದು ಮನೆ ಯಜಮಾನಿ ಈಗ ಆ ಸೊಸೆಗೆ ದುಡ್ಡು ಬರ್ತಾ ಇರುತ್ತೆ. ಈಗ ಮತ್ತೇನ್ ಮಾಡ್ತಾರೆ, ಒಂದು 4-5 ತಿಂಗಳಾದ್ಮೇಲೆ ಅದಕ್ಕೆ ಮತ್ತೆ ಅತ್ತೆಗೆ ಯಜಮಾನಿ ಅಂತ ಮಾಡಿದ್ರಂದ್ರೆ ಆ ಸೊಸೆಗೂ ದುಡ್ಡು ಬರೋದಿಲ್ಲ, ಅತ್ತೆಗೆ ದುಡ್ಡು ಬರೋದಿಲ್ಲ. ಅದಕ್ಕಾಗಿ ಎರಡು ಕಟ್ಟೆ ಮತ್ತೊಮ್ಮೆ ತಾವು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಒಂದು KYC ಮಾಡ್ಬೇಕಾಗುತ್ತೆ. ಅದಕ್ಕಾಗಿ ಈ ತರ ಒಂದು ಪ್ರಾಬ್ಲಮ್ಗಳಾಗಿರ್ತವೆ. ತಾವು ಎಲ್ಲರೂ ಕರೆಕ್ಟಾಗಿ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಈಗ ನಾಲ್ಕನೇ ಪ್ರಶ್ನೆ ಏನಿದೆ, ಪಡಿತರ ಚೀಟಿಯಲ್ಲಿ ಅತ್ತೆ ಯಜಮಾನಿಯಾಗಿದ್ದು ಸದಸ್ಯರ ಪಟ್ಟಿಯಲ್ಲಿ ಸೊಸೆ ಹೆಸರಿದ್ದು ಸೊಸೆಯನ್ನು ಫಲಾನುಭವಿಯನ್ನಾಗಿಸುವ ಸೌಲಭ್ಯವಿದೆಯೇ? ಈಗ ನಾನು ಈಗಲೇ ಹೇಳೋದಲ್ಲ, ಇದೇ ಪ್ರಾಬ್ಲಮ್ ಬಹಳಷ್ಟು ಜನಕ್ಕೆ ಆಗ್ತಾ ಇರೋದು ಇದೇ ಪ್ರಾಬ್ಲಮ್ಮು. ಅದಕ್ಕಾಗಿ ಇಲ್ಲ, ಪಡಿತರ ಚೀಟಿಯಲ್ಲಿಯ ಯಜಮಾನಿಯೇ ಈ ಯಜಮಾನಿಯ ಫಲಾನುಭವಿ ಆಗಿರುತ್ತಾರೆ. ಈಗ ನೀವು ಅತ್ತಿಗಾದ್ರೂ ಮಾಡಿ ಸೊಸೆಗಾದ್ರೂ ಮಾಡಿ, ಆದ್ರೆ ಮನೆ ಯಜಮಾನಿ ಅಂತ ಹೇಳಿ BPL ಕಾರ್ಡಲ್ಲಿ ಇಲ್ಲ ಕಾರ್ಡಲ್ಲಿ ಅಂತ್ಯೋದಯ ಕಾರ್ಡು, APL card, ಕಾರ್ಡಲ್ಲಿ ಯಾರು ಮನೆ ಯಜಮಾನಿ ಅಂತ ಹೇಳಿ ಇರ್ತಾರೆ ಅವರಿಗೆ ಅವ್ರು ಮಾತ್ರ ದುಡ್ಡು ಅವರ ಅಕೌಂಟಿಗೆ ಬರುತ್ತೆ. ನೀವು ಅತ್ತಿಗಾದ್ರೂ ಮಾಡ್ಬೋದು, ಸೊಸೆಗಾದ್ರೂ ಮಾಡ್ಬೋದು, ಮನೆ ಯಜಮಾನಿ ಅಂತ ಯಾರಿಗೆ ಮಾಡ್ತಾರೋ ಅವರಿಗೆ ಬರುತ್ತೆ. ಕುಟುಂಬದ ಯಜಮಾನಿಯು ಇತ್ತೀಚೆಗೆ ನಿಧನರಾದರೆ ಈ ಸನ್ನಿವೇಶದಲ್ಲಿ ಏನು ಮಾಡಬಹುದು? ಈಗ ಬಹಳಷ್ಟು ಜನಕ್ಕೆ ಈಗಲೂ ಒಂದು ಈಗ 2-3 ಅಕೌಂಟ್, ಈಗ 2-3 ಕಂತುಗಳನ್ನು ಸ್ವೀಕರಿಸಿದರೆ ಅವ್ರ ಮನೆ ಯಜಮಾನಿ ಏನದಪ್ಪ ಏನೋ ಆಕಸ್ಮಿಕವಾಗಿ ತೀರ ಹೋಗಿದ್ದಾರೆ. ಅವಾಗ ಏನ್ ಮಾಡ್ಬೇಕು, ನಿಧನರಾದ್ರ ಮೇಲೆ ಏನ್ ಮಾಡ್ಬೇಕು ಅಂತಂದ್ರೆ, ಇದು ಮತ್ತೆ ಪಡಿತರ ಚೀಟಿಯಲ್ಲಿ ಅಗತ್ಯ ತಿದ್ದುಪಡಿಯಾದ ನಂತರ ಮತ್ತೆ ನೋಂದಾಯಿಸಬಹುದು. ಅಂದ್ರೆ ಈಗ ತಾವು ಈಗ 3-4 ಒಂದು ಕಂತುಗಳು ಬಂದಿದ್ದಾವೆ. ಮನೆ ಯಜಮಾನಿ ಈಗ ಅತ್ತಿ ಇದ್ದವರಿಗೆ ವಯಸ್ಸಾಗಿ ಏನೋ ಆಕಸ್ಮಿಕವಾಗಿ ನಿಧನರಾದರು, ಅವರಿಗೆ 2000 ರೂಪಾಯಿ ಬರುತ್ತೆ. ಈಗ ಮುಂದೆ ಸೊಸಿ ಇದ್ದವ್ರು ಹೇಗ್ ಮಾಡ್ಬೇಕಪ್ಪ ಅಂದ್ರೆ, ಮತ್ತೆ ಅದು ಪಡಿತರ ಚೀಟಿಯಲ್ಲಿ ಏನ್ ಮಾಡ್ಬೇಕು, ನೀವು ಸೊಸಿ ಇದ್ದವ್ರು ಏನ್ ಮಾಡ್ಬೇಕು, ಹೋಗಿ ಅದು ಪಡಿತರ ಚೀಟಿದಾಗ ಮನೆ ಯಜಮಾನಿ ನಾನು ಅಂತ ಹೇಳಿ ಎಲ್ಲ ತಿದ್ದುಪಡಿ ಮಾಡಿಸಿದ ಮೇಲೆ ತಾವು ಮತ್ತೆ ಇದಕ್ಕೆ ಒಂದು ಗೃಹಲಕ್ಷ್ಮಿ ಯೋಜನೆಗೆ ನೋಂದಾಯಿಸಬಹುದು. ಈ ಎಲ್ಲರಿಗೂ ಇರ್ತಕ್ಕಂಥ ಡೌಟ್ಗಳು ಬಹಳಷ್ಟು ಪ್ರಯತ್ನ ಪಟ್ಟು ಒಂದು ಪಟ್ಟಿ ಮಾಡಿದಿದೆ. ಎಲ್ಲರೂ ಚೆನ್ನಾಗಿ ನೋಡಿ, ವಿಡಿಯೋ ದೊಡ್ಡದಾದ್ರೂ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ. ಈ ಒಂದು ವಿಡಿಯೋ ನೋಡಿದ್ರೆ ತಮಗೆ ಎಲ್ಲ ಒಂದು ಪರಿಹಾರಗಳು ಸಿಗುತ್ತವೆ ಅಂತ ನನಗೆ ಅನ್ನಿಸ್ತದೆ. ನೋಡಿ, ಈಗ ಏಳನೇದಾಗಿ, ಕುಟುಂಬದ ಮುಖ್ಯಸ್ಥರು ಮೃತಪಟ್ಟರೂ ಸಹ ಪಡಿತರ ಚೀಟಿಯಿಂದ ಅವರ ಹೆಸರನ್ನು ತೆಗೆಯದಿರುವ ಪಡಿತರ ಚೀಟಿಗಳನ್ನು ಪರಿಗಣಿಸಲಾಗುತ್ತಿದೆ. ಅಂದ್ರೆ ಈಗ ನಿಮ್ಮ ಸಮೀಪದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಕಚೇರಿಯನ್ನು ಸಂಪರ್ಕಿಸುವುದು. ಅಂದ್ರೆ ಈ ಒಂದು ಕುಟುಂಬದ ಮುಖ್ಯಸ್ಥರ ಮೃತಪಟ್ಟರೂ ಸಹ ಪಡಿತರ ಚೀಟಿಯಿಂದ ಅವರ ಹೆಸರನ್ನು ತೆಗೆಯದಿರುವ ಪಡಿತರ ಚೀಟಿಗಳನ್ನು ಪರಿಗಣಿಸಲಾಗುತ್ತದೆ. ಅಂದ್ರೆ ಇದಕ್ಕೊಂದೇನು ಈ ಒಂದು ಸಮಸ್ಯೆ ಇತ್ತಂದ್ರೆ ತಾವು ಸಮೀಪದ ಒಂದು ಏನಪ್ಪಾ ಅಂದ್ರೆ ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ಹೋಗಿ ಒಂದು ಕಾಂಟ್ಯಾಕ್ಟ್ ಮಾಡಿದ್ರಪ್ಪ ಅಂದ್ರೆ ಇದರ ಫುಲ್ ಡೀಟೇಲ್ ಅನ್ನು ಹೇಳ್ತಾರೆ ಅವರು. ಈ ಯೋಜನೆಗೆ ನೋಂದಾಯಿಸುವುದು ಹೇಗೆ? ಈ ಯೋಜನೆಗೆ ನೋಂದಾಯಿಸುವುದಕ್ಕೆ ಈ ಯೋಜನೆಯನ್ನು ಬಾಪೂಜಿ ಸೇವಾ ಕೇಂದ್ರ, ಕರ್ನಾಟಕ 1 ಬೆಂಗಳೂರು, 1 BBMP card ಇವೆಲ್ಲ ಈಗ ಆಲ್ರೆಡಿ ತಾವು ನೋಂದಾಯಿಸಿದವರು ಇದ್ರಿ. ಅದಕ್ಕಾಗಿ ಇದು ಏನಪ್ಪಾ ಅಂದ್ರೆ ಮತ್ತೆ ಏನಾದ್ರು ನೋಂದಾಯಿಸೋರು ಇದ್ರೆ ಸ್ಟಾರ್ಟಿಂಗ್ ಹಿಡಿದು ಮಾಡಿದ್ದಿದೆ ಇದು ಪಟ್ಟಿ. ಅದಕ್ಕಾಗಿ ಈ ಯೋಜನೆಯ ಪ್ರಯೋಜನವನ್ನು ಸೇವಾ ಕೇಂದ್ರಗಳಿಗೆ ಹೋಗದೆ ಪಡೆಯಬಹುದೇ? ಹೌದು, ಸ್ಥಳೀಯ ಮಟ್ಟದಲ್ಲಿ ಸರ್ಕಾರದ ನೇಮಕಗೊಂಡ ಪ್ರಜಾಪ್ರತಿನಿಧಿಗಳು ಮನೆ ಮನೆಗೆ ತೆರಳಿ ಉಚಿತವಾಗಿ ನೋಂದಣಿ ಮಾಡಿಕೊಳ್ಳಲಿದ್ದಾರೆ. ಈ ಯೋಜನೆಯನ್ನು ಪಡೆಯಲು ಯಾವ ದಾಖಲೆಗಳನ್ನು ಸಲ್ಲಿಸಬೇಕು? ರೇಷನ್ ಕಾರ್ಡ್ ಪ್ರತಿ, ಯಜಮಾನಿ ಮತ್ತು ಆಕೆಯ ಪತಿಯ ಆಧಾರ್ ಕಾರ್ಡ್, ಪತಿ ಮತ್ತು ಯೋಜನೆಯ ನಗದು ಸೌಲಭ್ಯ ಪಡೆಯಲು ಇಚ್ಛಿಸುವ ಬ್ಯಾಂಕ್ ಖಾತೆಯ ಪಾಸ್ಬುಕ್ ಪ್ರತಿ ಅಗತ್ಯವಿದೆ. ಯೋಜನೆಗೆ ನೋಂದಾಯಿಸುವಾಗ ಶುಲ್ಕ ಪಾವತಿಸಬೇಕು. ಈ ಯೋಜನೆ ನೋಂದಣಿ ಸಂಪೂರ್ಣ ಉಚಿತ, ಯಾವುದೇ ಕಾರಣಕ್ಕೂ ಯಾರಿಗೂ ಹಣ ನೀಡಬೇಡಿ. ಈ ಯೋಜನೆಗೆ ನೋಂದಾಯಿಸಲು ಕೊನೆಯ ದಿನಾಂಕ ಯಾವಾಗ? ಈ ಯೋಜನೆಗೆ ಯಾವುದೇ ಒಂದು ಕೊನೆಯ ದಿನಾಂಕದ ಮಿತಿ ಇಲ್ಲ, ಯಾವುದೇ ಸಮಯದಲ್ಲಿ ಬೇಕಿದ್ದರೂ ನೋಂದಾಯಿಸಬಹುದು. ಈ ಯೋಜನೆಯನ್ನು ಯಾವಾಗಿನಿಂದ ಜಾರಿಗೆ ತರಲಾಯಿತು? ಜುಲೈ 19ರಂದು ಚಾಲನೆ ನೀಡಿ ಒಂದು 15ರ ನಂತರ ಫಲಾನುಭವಿಗಳಿಗೆ ಮೊದಲ ಹಣಕಾಸು ನೆರವು 2000 ಪಡೆಯಲು ಹಾಕಿದ್ದಾರೆ. ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿ ಕಾಯುತ್ತಿರುವವರು ಅರ್ಹರೇ? ಇಲ್ಲ, ಸದ್ಯದ ಮಾರ್ಗಸೂಚಿ ಪ್ರಕಾರ ಅರ್ಜಿ ಸಲ್ಲಿಸಿ ಕಾಯುತ್ತಿರುವವರು ಅರ್ಹರಲ್ಲ. ಕುಟುಂಬದ ಮುಖ್ಯಸ್ಥರಿಗಾಗಿ ಈಗ ನಾವು ರೇಷನ್ ಕಾರ್ಡ್ನಲ್ಲಿ ಬದಲಾವಣೆಗಳನ್ನು ಮಾಡಬಹುದೇ? ನಿಮ್ಮ ಸಮೀಪದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಚೇರಿಯನ್ನು ಸಂಪರ್ಕಿಸುವುದು ಒಳ್ಳೆಯದು.
ಈಗ ಒಂದು ಫಲಾನುಭವಿಗಳಿಗೆ ಹಣ ಹೇಗೆ ತಲುಪುತ್ತದೆ? ಅರ್ಹ ಕುಟುಂಬದ ಯಜಮಾನಿಯ ಆಧಾರ್ ಲಿಂಕ್ ಆಗಿರುವ ಬ್ಯಾಂಕ್ ಖಾತೆಗೆ ನೇರ ನಗದು ವರ್ಗಾವಣೆ ಅಥವಾ ಆಧಾರ್ ಲಿಂಕ್ ಆಗದಿರುವ ಬ್ಯಾಂಕ್ ಖಾತೆಗೆ RTGS ಮೂಲಕ ಮಾಸಿಕ 2,000 ಹಣ ವಿತರಿಸಲಾಗುತ್ತದೆ. ಕುಟುಂಬದ ಯಜಮಾನಿ ಬೇರೆ ಸದಸ್ಯರ ಬ್ಯಾಂಕ್ ಖಾತೆ ನೀಡಬಹುದಾ? ಇಲ್ಲ, ಕುಟುಂಬದ ಯಜಮಾನಿ ತಮ್ಮದೇ ಬ್ಯಾಂಕ್ ಖಾತೆಯನ್ನು ನೀಡಬೇಕು. ಗಂಡ ಮತ್ತು ಹೆಂಡತಿ ಜಂಟಿ ಖಾತೆಯನ್ನು ಹೊಂದಿದರೆ ಜಂಟಿ ಖಾತೆ ವಿವರಗಳನ್ನು ನೋಂದಾಯಿಸಲು ಒದಗಿಸಬಹುದೇ? ಇಲ್ಲ, ಈ ಯೋಜನೆಯಡಿ ನೋಂದಾಯಿಸಿಕೊಳ್ಳುವವರು ಹೊಸ ಬ್ಯಾಂಕ್ ಖಾತೆಯನ್ನು ತೆರೆದು ಪಾಸ್ ಪುಸ್ತಕದ ಪ್ರತಿಯನ್ನು ಒದಗಿಸಬೇಕು. ಈಗ ಕೆಲವೊಂದಿಷ್ಟುಗಳನ್ನು ನಾನು ಓದ್ತಾ ಇದ್ದೀನಿ. ತಾವು ಬೇಕಾದ್ರೆ ಎಲ್ಲವೂ ಕೂಡ ಒಂದು ಸ್ಕ್ರೀನ್ ಶಾಟ್ ಹೊಡೆದು ತಮ್ಮ ಹತ್ರ ಇಟ್ಕೋಬಹುದು. ಯಾಕಂದ್ರೆ ಬಹಳ ವಿಡಿಯೋ ಬಹಳ ಲಾಂಗ್ ಆಗುತ್ತೆ. ಅದಕ್ಕೋಸ್ಕರ ಒಂದು 48 ಒಂದು ಕ್ವಶನ್ಗಳಿದಾವೆ ಅವು. ಮತ್ತೆ ಬಹಳಷ್ಟು ಜನ ಒಂದು ಕಮೆಂಟ್ ಬಾಕ್ಸ್ ಅಲ್ಲೂ ಕೇಳಿದ್ದಾರೆ. ಒಂದು ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ಒಂದು ಕ್ವಶನ್ಗಳನ್ನು ಕೇಳಿದ್ದಾರೆ. ಅವಕ್ಕೂ ಕೂಡ ನಾನು ಆನ್ಸರ್ಗಳನ್ನು ಮಾಡ್ತೀನಿ. ಈಗ ಏನಪ್ಪಾ ಅಂದ್ರೆ, ಒಂದು ರಾಷ್ಟ್ರೀಕೃತ ಶೆಡ್ಯೂಲ್ ಬ್ಯಾಂಕ್ನಲ್ಲಿ ಖಾತೆಯನ್ನು ಹೊಂದಿದ್ದೇನೆ, ನಾನು ಗೃಹಲಕ್ಷ್ಮಿ ಯೋಜನೆಗೆ ಖಾತೆಯನ್ನು ಬಳಸಬಹುದೇ? ಹೌದು, ಬಳಸಬಹುದು. ಮತ್ತೆ ಈಗ ಮಗ ಮಗಳು ತೆರಿಗೆ ಪಾವತಿದಾರರಾಗಿದ್ದರೆ ಅಥವಾ IT return ಸಲ್ಲಿಸಿದರೆ ತಾಯಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಾಗುತ್ತಾರೆ? ಹೌದು, ಅರ್ಹರಾಗುತ್ತಾರೆ. ಒಂದು ತಪ್ಪು ಮಾಹಿತಿ ನೀಡಿ ಸೌಲಭ್ಯ ಪಡೆದಿರುವುದು ಕಂಡು ಬಂದಲ್ಲಿ ಏನು ಮಾಡಲಾಗುವುದು? ಅಂದ್ರೆ ಈಗ ಏನಾದರೂ ಒಂದು ಫ್ರಾಡ್ ಮಾಡಿ ಒಂದು ತಪ್ಪು ಮಾಹಿತಿ ನೀಡಿ ಒಂದು ಸೌಲಭ್ಯವನ್ನು, ಗೃಹಲಕ್ಷ್ಮಿ ಸೌಲಭ್ಯವನ್ನು ತಾವು ಪಡಿತಾ ಇದ್ರೆ ಅವರಿಗಾಗಿ ಈಗಾಗಲೇ ಪಾವತಿಸಲಾಗಿರುವ ಹಣವನ್ನು ಈಗ ಎಷ್ಟು ಕಂತುಗಳ ಅವರು ಒಂದು ಸ್ವೀಕರಿಸಿದ್ದಾರೆ, ಮತ್ತೆ ಅಂಥವರ ವಿರುದ್ಧ ಕಾನೂನಿನ ಕ್ರಮ, ಅಂದ್ರೆ ಅವು ಎಷ್ಟು ಕಂತುಗಳನ್ನು ಸ್ವೀಕರಿಸಿದ್ರೆ ಅವೆಲ್ಲ ಒಂದು ರಿಕವರಿ ಮಾಡಿಕೊಂಡು ಅವರಿಗೆ ಕಾನೂನು ಕ್ರಮವನ್ನು ಕೂಡ ಜರುಗಿಸ್ತಾರೆ. ಈಗ ಆಧಾರ್ ಮತ್ತು ಪಡಿತರ ಚೀಟಿಯಲ್ಲಿ ಹೆಸರು ವಿಳಾಸ ಹೊಂದಾಣಿಕೆ ಆಗದಿದ್ದರೆ ಅಂಥವರನ್ನು ನೋಂದಣಿ ಮಾಡಿಕೊಳ್ಳಲಾಗುತ್ತದೆ, ನೋಂದಣಿ ಪ್ರಕ್ರಿಯೆಗೊಳಿಸಲಾಗುತ್ತದೆ. ಈಗಾಗಲೇ ಆಧಾರ್ ಮತ್ತು ಪಡಿತರ ಚೀಟಿ ಜೋಡಣೆಯಾಗಿರುವುದರಿಂದ ಈ ಪ್ರಶ್ನೆ ಉದ್ಭವಿಸುವುದಿಲ್ಲ. ನನ್ನ ಆಧಾರ್ ಯೋಜನೆಯಡಿ ನೋಂದಾಯಿಸಿಕೊಳ್ಳಲು ಗಂಡನ ವಿವರಗಳು ಕಡ್ಡಾಯವಾಗಿದೆ. ವಿಚ್ಛೇದನದ ಪ್ರಕರಣವು ಬಾಕಿ ಉಳಿದಿದ್ದರೆ ಅಥವಾ ನ್ಯಾಯಾಲಯದಲ್ಲಿ ಪ್ರಕ್ರಿಯೆಯಲ್ಲಿದ್ದರೆ ಏನು ಮಾಡಬೇಕು? ಕಾನೂನು ರೀತಿ ವಿಚ್ಛೇದನದಲ್ಲಿ ಗಂಡನ ವಿವರಗಳನ್ನು ಸಲ್ಲಿಸುವ ಅಗತ್ಯವಿಲ್ಲ. ನಾಗರಿಕರು ಆಸ್ತಿ ತೆರಿಗೆಯನ್ನು ಪಾವತಿಸಿದರೆ ಅವರು ನೋಂದಾಯಿಸಿಕೊಳ್ಳಲು ಅರ್ಹರಾಗುತ್ತಾರೆ. ಹೌದು, ಅರ್ಹರಿರುತ್ತಾರೆ. ನಾಗರಿಕ ಮತ್ತು ನಾನು ಕೆಲವೊಂದಿಷ್ಟನ್ನು ಓದ್ತಾ ಇದ್ದೀನಿ, ಬಹಳ ಲಾಂಗ್ ಆಗುತ್ತೆ ವಿಡಿಯೋ. ತಾವು ಸ್ಕ್ರೀನ್ ಶಾಟ್ ಅನ್ನು ಹೊಡ್ಕೊಂಡು ತಮ್ಮ ಮೊಬೈಲಲ್ಲಿ ಯಾವಾಗೂ ಕೂಡ ಇವು ಮುಂದಿನ ಒಂದು ಕ್ವಶನ್ಗಳು ತಾವು ಒಂದು ಸ್ಕ್ರೀನ್ ಶಾಟ್ ಹೊಡ್ಕೊಂಡು ತಮ್ಮ ಮೊಬೈಲಲ್ಲಿ ನೋಡ್ಬೋದು. ನಾನು ಪೂರ್ತಿ ಒಂದು ಇವಷ್ಟು ಕ್ವಶನ್ಗಳು ಓದ್ತಾ ಹೋದ್ರೆ ವಿಡಿಯೋ ಬಹಳ ಲಾಂಗ್ ಆಗುತ್ತೆ. ಅದಕ್ಕಾಗಿ ಒಂದು ಮತ್ತೆ 1 ತಾಸು 2 ತಾಸಿನ ವಿಡಿಯೋ ಆಗುತ್ತೆ. ಅದಕ್ಕಾಗಿ ಒಂದು ಮೇನ್ ಇದ್ದೀವಿ ಅಷ್ಟು ಓದಿದ್ದೀನಿ. ಈಗ ಒಂದಿಷ್ಟು ಜನ ಏನ್ ಕೇಳ್ತಾ ಇದಾರೆ, ಈಗ ಒಂದು 1 2 3 ಕಂತಿನ ಬಂದಿದೆ, ಮುಂದೆ ಯಾವ ಕಂತು ಕೂಡ ಬಂದಿಲ್ಲ ಅಂತ ಹೇಳಿ. ಇದು ಹೀಗಾದ್ರೆ ತಮ್ಮ ಒಂದು ಅಕೌಂಟ್ ಅಲ್ಲಿ ಏನಾದ್ರೂ ಒಂದು ದೋಷಗಳಿರುತ್ತೆ. ಏನಪ್ಪಾ ಅಂದ್ರೆ KYC ಮಾಡಿರಲ್ಲ, NPCI ಮಾಡಿರಲ್ಲ, ಮತ್ತೆ ನೀವು ಹೋಗಿ ಒಂದು ಬ್ಯಾಂಕ್ ಅಕೌಂಟ್ ಅನ್ನು ಕೂಡ ಚೆಕ್ ಮಾಡ್ಕೋಬೇಕು. ಅದಕ್ಕಾಗಿ ಈ ಒಂದು ಏನಪ್ಪಾ ಅಂದ್ರೆ ತಾವು ಬ್ಯಾಂಕಿಗೆ ಹೋಗಿ ತಮ್ಮ ಎಲ್ಲ ದಾಖಲೆಗಳನ್ನು ತಗೊಂಡು ಹೋಗಿ ಒಂದು ಬ್ಯಾಂಕಿಗೆ ಹೋಗಿ ಇದನ್ನು ಚೆಕ್ ಮಾಡ್ಕೋಬೇಕು. ಇದರ ಒಂದು ಸ್ಟೇಟಸ್ ಏಕಪ್ಪ ಅಂದ್ರೆ ಒಂದು ಈಗ ಮತ್ತೊಬ್ರು ಕೇಳಿದ್ದಾರೆ, ಇನ್ನೊಬ್ರು ಏನಪ್ಪಾ ಅಂದ್ರೆ ಇದ್ರದ್ದು ಒಂದು ಸ್ಟೇಟಸ್ ಹೇಗೆ ನೋಡ್ಬೇಕಂತ ಕೇಳಿದಾರೆ. ಸ್ಟೇಟಸ್ ಅನ್ನು ನೋಡೋದು ಒಂದು ಈಸಿ ವೇ ಹೇಳ್ತೀನಿ. ಒಂದು DBT ಅಂತ ಒಂದು ಏನದೆ ಒಂದು ಪ್ಲೇ ಸ್ಟೋರ್ ಅಲ್ಲಿ ಹೋಗಿ DBT ಅಂತ ಒಂದು ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ತಾವು ಒಂದು ಆಧಾರ್ ಕಾರ್ಡ್ ನಂಬರ್ ಅನ್ನ ಎಂಟರ್ ಮಾಡಿದ್ಮೇಲೆ ತಮ್ಮ ಈ ಒಂದು ಯಾವ ಯೋಜನೆಗಳಲ್ಲಿ ಯಾವ ದುಡ್ಡು ಬರ್ತಾ ಇದೆ ಎಲ್ಲವೂ ಕೂಡ, ಮತ್ತೆ ಯಾವುದು ಒಂದು ನಿಮ್ಮ ಆಧಾರ್ ಸೀಡಿಂಗ್ ಯಾವ ಬ್ಯಾಂಕಿಗೆ ಆಗಿದೆ ಎಲ್ಲವೂ ಕೂಡ ಡೀಟೇಲ್ ಅನ್ನ ತಾವು ಈ ಒಂದು ಆ್ಯಪ್ ನಲ್ಲಿ ನೋಡ್ಕೋಬಹುದು. ಮತ್ತೆ ಯಾವ ಕಂತು ಬಂದಿದೆ, ಯಾವ ಕಂತು ಬಂದಿಲ್ಲ ಎಲ್ಲವೂ ಕೂಡ ಈ ಒಂದು ಆ್ಯಪ್ ಅಲ್ಲಿ ನೋಡ್ಕೋಬಹುದು. ಈಗ ಇನ್ನಷ್ಟು ಜನ, ಬಹಳಷ್ಟು ಜನ ಏನ್ ಕೇಳ್ತಾ ಇದಾರೆ, 7 8 ಕಂತು ಬಂದಿಲ್ಲ, 9ನೇ ಕಂತು ಬಂದಿದೆ. ಆದ್ರೆ ಅವರಿಗೆ ಏನ್ ಪ್ರಾಬ್ಲಮ್ ಆಗಿರುತ್ತೆ, ತಮ್ಮ ಯಾವ್ದಾದ್ರು ಒಂದು ಅಕೌಂಟಿಗೆ ತಾವು ಈಗ 2-3 ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳನ್ನು ಹೊಂದಿರ್ತೀರ, ಮತ್ತೆ ಆಧಾರ್ ಕಾರ್ಡ್ ಸೀಡಿಂಗ್ ಕೂಡ ಆಗಿರುತ್ತೆ. ಅದಕ್ಕಾಗಿ ಯಾವುದಾದ್ರೂ ಒಂದು ಇದಕ್ಕೆ NPCI ಏನಿದೆಯಲ್ಲ ಯಾವ ಅಕೌಂಟಿಗೆ ಆಗಿದೆ ತಾವು ಚೆಕ್ ಮಾಡ್ಕೋಬೇಕು. 2-3 ಅಕೌಂಟಿಗೆ ಚೆಕ್ ಮಾಡ್ಕೊಂಡು ಎಲ್ಲವೂ ಕೂಡ ಅಮೌಂಟ್ ಬಂದೇ ಬರುತ್ತೆ. ಅವರೇನು ನಿಮಗೆ ಹಾಕ್ಬೇಕು ಮತ್ತೊಬ್ರಿಗೆ ಹಾಕ್ ಮಾಡೋದು ಈಗ ಏನೂ ಆಗೋದಿಲ್ಲ. ಇದು ಗೌರ್ಮೆಂಟ್ DBT ಮುಖಾಂತರ ಅಂದ್ರೆ ಈಗ ಒಂದು 5 ಲಕ್ಷ 10 ಲಕ್ಷ ಜನಕ್ಕೆ ಒಂದು ಸೆಲೆಕ್ಟ್ ಅನ್ನು ಮಾಡಿ ಪ್ರೆಸ್ ಮಾಡಿದ್ರೆ ಎಲ್ಲರಿಗೂ ಕೂಡ ದುಡ್ಡು ಡಿಸ್ಟ್ರಿಬ್ಯೂಟ್ ಆಗುತ್ತೆ RTGS ಮುಖಾಂತರ. ಅದಕ್ಕಾಗಿ ಯಾರು ಕೂಡ ಒಂದು ನನಗೆ ಬಂದಿಲ್ಲ ನಿನಗೆ ಬಂದಿಲ್ಲ ಅಂತ ಹೇಳಿ ಅನ್ನೋ ಪ್ರಶ್ನೆನೇ ಇಲ್ಲ. ಒಂದು ಏನಾದ್ರೂ ಸರ್ವರ್ ಡೌನ್ ಇತ್ತು, ಏನಾದ್ರೂ ಬ್ಯಾಂಕಿಂದ ಏನಾದ್ರೂ ಸರ್ವರ್ ಡೌನ್ ಇತ್ತಂದ್ರೆ ತಮಗೆ ಒಂದು ಮೆಸೇಜ್ ಬಂದಿರಲ್ಲ. ಬ್ಯಾಂಕ್ ಅಕೌಂಟ್ ಅನ್ನು ಚೆಕ್ ಮಾಡ್ಕೊಳ್ಳಿ, ಪಾಸ್ಬುಕ್ ಅಲ್ಲಿ ಪ್ರಿಂಟ್ ತಕೊಳ್ಳಿ, ತಮಗ್ ಗೊತ್ತಾಗುತ್ತೆ. ಈಗ ಇನ್ನಷ್ಟು ಜನ ಏನ್ ಕೇಳಿದಾರೆ, ಈಗ 9ನೇ ಕಂತಿನ ಏನಿದೆ ಸಮಾಚಾರ ಅಂತ ಕೇಳ್ತಾ ಇದಾರೆ. 9ನೇ ಕಂತಿನ ಬಗ್ಗೆ ನಾನು ಮೊನ್ನೆನೇ ವಿಡಿಯೋ ಮಾಡಿದ್ದೀನಿ, ತಾವು ಆ ವಿಡಿಯೋ ನೋಡ್ಬೋದು. ಒಂದು ಈಗ ಮೊದಲ ಹಂತದ ಚುನಾವಣೆ ಏನಪ್ಪಾ ಅಂದ್ರೆ ಈಗ ಏಪ್ರಿಲ್ 20 ತಾರೀಕಿಗೆ ಎಷ್ಟು ಒಂದು 14 ಕ್ಷೇತ್ರಗಳಿಗೆ, ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಇದೆ. ಅದಕ್ಕೆ ಒಂದು ಬಿಡುಗಡೆ ಮಾಡಿದರೆ, ಎಲ್ಲರಿಗೂ ಕೂಡ ಬಿಡುಗಡೆ ಮಾಡಿದರೆ ಫಸ್ಟ್ ಇವಿಷ್ಟು ಜಿಲ್ಲೆ ಇವಿಷ್ಟು ಕ್ಷೇತ್ರಗಳಿಗೆ ಅಮೌಂಟ್ ಬರುತ್ತೆ. ಉಳಿದಂತ ಕ್ಷೇತ್ರಗಳಿಗೆ ಮೇ 1 2 3 ತಾರೀಕು ತನಕ ಬರುತ್ತೆ. ಈಗ ಇವು 14 ಕ್ಷೇತ್ರಗಳಲ್ಲೂ ಕೂಡ ಏನಾದ್ರೂ ಸರ್ವರ್ ಡೌನ್ ಇತ್ತು, ಏನಾದ್ರೂ ಇತ್ತಂದ್ರೆ ನಿನ್ನೆಯಿಂದ ಒಂದು ಏನಪ್ಪಾ ಅಂದ್ರೆ ಪ್ರೊಸೆಸ್ ಅನ್ನು ಫಾಸ್ಟ್ ಮಾಡಿದರೆ ಎಲೆಕ್ಷನ್ ಒಂದು 26 ತಾರೀಕಿನವರೆಗೆನೆ ಎಲ್ಲವೂ ಕೂಡ 9ನೇ ಕಂತು ಹಣವನ್ನು ಹಾಕ್ಬೇಕಂತ ಬಹಳ ಒಂದು ಫಾಸ್ಟ್ ಪ್ರೊಸೆಸ್ ಅನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಹಳಷ್ಟು ಜನಕ್ಕೆ ಬಂದಿದೆ, 9ನೇ ಕಂತು ಕೂಡ ಬಂದಿದೆ 2000, ನಿನ್ನೆನೂ ಕೂಡ ಬಂದಿದೆ, ಇವತ್ತು ಮಾರ್ನಿಂಗ್ ಕೂಡ ಕ್ರೆಡಿಟ್ ಆಗ್ತಾ ಇದಾವೆ. ಈಗಾಗಲೇ ಈಗ ನಾನು ವಿಡಿಯೋ ಮಾಡೋದಕ್ಕಿಂತ ಮೊದಲೇ ಒಬ್ರು ಫೋನ್ ಮಾಡಿದ್ರು, ಅವರಿಗೂ ಕೂಡ ಬಂದಿದೆ, ಈಗಾಗಲೇ ಬಂದಿದೆ, ಬರ್ತಾ ಇದಾವೆ. ಅಂದ್ರೆ ಒಂದು 26 ತಾರೀಕು ಒಳಗೆ ಏನಪ್ಪಾ ತಾವು 26 ತಾರೀಕು ಮಾರ್ನಿಂಗ್ ಮುಂಜಾನೆ ಹೋಗಿ ಓಟ್ ಹಾಕ್ಬೇಕು.
ಅಲ್ಲಿ ತನಕ ಏನದ, ಈ ಗೃಹಲಕ್ಷ್ಮಿಯರಿಗೆ ಒಂದು ಖುಷಿಯ ವಿಚಾರವನ್ನು ಕೊಡೋಣ, ಅವರಿಗೆ ದುಡ್ಡು ಹಾಕೋಣ ಅಂತ ಒಂದು ಕಾಂಗ್ರೆಸ್ ಗೌರ್ಮೆಂಟ್ ಡಿಸೈಡ್ ಮಾಡ್ದಂಗಿದೆ. ಅದಕ್ಕಾಗಿ ತಾವು ಅಲ್ಲಿವರೆಗೂ ವೇಟ್ ಮಾಡಿ, ಬರುತ್ತೆ. ಈಗ ಮತ್ತೆ ಮುಂದೆ ಮೇ 7ಕ್ಕೆ ಮತ್ತು 14 ಅವರಿಗೆ ಕೂಡ ತಾವು ಮತ ಹಾಕೋದಕ್ಕಿಂತ ಮೊದಲು ತಮ್ಮ 9ನೇ ಕಂತು ದುಡ್ಡು ಬರುತ್ತೆ, ಇದು ಮಾತ್ರ ಖಚಿತ. ಈಗ ಇನ್ನೊಬ್ರು ಕೇಳ್ತಾ ಇದಾರೆ, ನನಗೆ ಫಸ್ಟ್ ನಡ್ದನೆ ದುಡ್ಡು ಬಂದಿಲ್ಲ ಅಂತ ಹೇಳಿ. ಫಸ್ಟ್ ನಡ್ದನೆ ದುಡ್ಡು ಬಂದಿಲ್ಲಪ್ಪ, ನನಗೆ ಒಂದೂ ಕಂತು ಬಂದಿಲ್ಲ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ತಾವು ಹೋಗಿ ಇದು ಒಂದು ಪರಿಶೀಲಿಸಬೇಕು, ತಮ್ಮ ಅರ್ಜಿ ಏನೋ ರಿಜೆಕ್ಟ್ ಆಗಿದೆಯಾ, ಏನು ಪ್ರೊಸೆಸ್ ಆಗಿದೆಯಾ ಏನಂತ ತಾವು ನೋಡಬೇಕು. ಯಾಕಂದ್ರೆ ಇದು ಒಂದು ಅರ್ಜಿ ಸ್ವೀಕೃತ ಆಗಿ ಒಂದು ಏನಪ್ಪಾ ಅಂದ್ರೆ ತಮ್ಮ ಹೆಸರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೆಸರಿತ್ತಂದ್ರೆ ದುಡ್ಡು ಬರಬೇಕಿತ್ತು. ಟೋಟಲಿ ಫಸ್ಟ್ ಹಿಡಿದು ಅಮೌಂಟ್ ಬಂದಿಲ್ಲಪ್ಪ ಅಂದ್ರೆ ತಾವು ಒಂದು ಈ ಒಂದು ಸಮೀಪದ ಆಹಾರ ಸರಬರಾಜು ಒಂದು ಏನು ಇಲಾಖೆ ಇದೆ ಅಲ್ಲಿಗೆ ಹೋಗಿ ತಾವು ಕಾಂಟ್ಯಾಕ್ಟ್ ಮಾಡಬೇಕು. ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಪೂರ್ತಿ ಡೀಟೇಲ್ ಅನ್ನು ಗೊತ್ತಾಗುತ್ತೆ. ತಮ್ಮ ಒಂದು ಎಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರೆ, ಎಕ್ನಾಲೆಜ್ಮೆಂಟ್ ಒಯ್ದು ತಾವು ಎನ್ಕ್ವೈರಿ ಮಾಡಿ ಏನು ಬ್ಯಾಂಕ್ ಅಕೌಂಟ್ ಅಲ್ಲಿ ಫಾಲ್ಟ್ ಇದೆಯಾ, ಮತ್ತೆ ಏನಾದರೂ KYC ಮಾಡ್ಬೇಕಾ, ಏನು ಆಧಾರ್ ಕಾರ್ಡ್. ಈಗ ಇನ್ನೊಂದು ಏನಿರುತ್ತೆ, ಒಂದು ಆಧಾರ್ ಕಾರ್ಡ್ ಅಲ್ಲಿ ಬೇರೆ ಇರುತ್ತೆ ಹೆಸರು, ಮತ್ತೆ ಬ್ಯಾಂಕ್ ಅಕೌಂಟ್ ಅಲ್ಲಿ ನೇಮ್ ಹೆಸರು ಬೇರೆ ಇರುತ್ತೆ, ಮತ್ತೆ BPL card ಅಲ್ಲಿ ಹೆಸರು ಬೇರೆ ಇರುತ್ತೆ. ಅದಕ್ಕಾಗಿ ಎಲ್ಲದರಲ್ಲಿ ಸೇಮ್ ಇರಬೇಕು. ಈಗ ಯಾವುದೇ ಯೋಜನೆಗಳು ಈಗ ಮುಂದೆ ಬಹಳಷ್ಟು ಒಂದು ಏನಪ್ಪಾ ಅಂದ್ರೆ ಬಹಳಷ್ಟು ಒಂದು ನಾಜೂಕ್ ತರಿಕಲೆ ಏನಪ್ಪಾ ಅಂದ್ರೆ ಬಹಳ ಎನ್ಕ್ವೈರಿ ಆಗ್ತದೆ. ಅದಕ್ಕೋಸ್ಕರ ಎಲ್ಲವೂ ಒಂದು ಸ್ಪೆಲ್ಲಿಂಗ್ ರಾಂಗ್ ಇತ್ತಂದ್ರೆ ನಿಮ್ದು ಎಲ್ಲವೂ ಕೂಡ ಒಂದು ಯೋಜನೆಗಳು ರದ್ದಾಗ್ತವೆ. ಅದಕ್ಕಾಗಿ ತಾವು ಎಲ್ಲವೂ ಕೂಡ ಸೇಮ್ ಮಾಡಿ ಇಟ್ಕೊಳ್ಳಿ. ಈಗ ಮುಂದೆ ಮತ್ತೆ ಏನಪ್ಪಾ ಅಂದ್ರೆ ಈಗ ಮುಂದೆ ಏನಾದರೂ ಕಾಂಗ್ರೆಸ್ ಗೌರ್ಮೆಂಟ್ ಬಂತು, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂತಪ್ಪ ಅಂದ್ರೆ 1 ಲಕ್ಷ ಮಹಾಲಕ್ಷ್ಮಿ ಯೋಜನೆ ಕೂಡ ಬರುತ್ತೆ. ಅಲ್ಲಿವರೆಗೂ ತಾವು ಏನ್ ಮಾಡ್ಬೇಕು, ಈ ಒಂದು ಆಧಾರ್ ಕಾರ್ಡ್ ಅಲ್ಲಿ ತಾವು ಯಾವಾಗ್ಲೂ ಯಾವುದೇ ಯೋಜನೆಗಳನ್ನು ಯಾವುದೇ ಮುಂದೆ ಬಹಳಷ್ಟು ಅನುಕೂಲಗಳು ಬರ್ತವೆ ಗೌರ್ಮೆಂಟ್ ಕಡೆಯಿಂದ. ಬಹಳಷ್ಟು ಒಂದು ಮಹಿಳೆಯರಿಗಾಗಂತೂ ಬಹಳಷ್ಟು ಯೋಜನೆಗಳಿದಾವೆ. ಮುಂದೆ ಯಾವುದೇ ಗೌರ್ಮೆಂಟ್ ಬರಲಿ ಬಹಳಷ್ಟು ಯೋಜನೆಗಳಿದಾವೆ. ಅದಕ್ಕಾಗಿ ತಾವು ಯಾವಾಗ್ಲೂ ಒಂದು ಏನಪ್ಪಾ ಅಂದ್ರೆ ಒಂದು ಆಧಾರ್ ಕಾರ್ಡು, ಒಂದು ಬ್ಯಾಂಕ್ ಅಕೌಂಟು, ಮತ್ತೆ ಏನಪ್ಪಾ ಅಂದ್ರೆ ಈ ಒಂದು BPL card. ತಮ್ಮಲ್ಲಿ BPL card ಇದ್ರೆ BPL card, Antyodaya card ಇದ್ರೆ Antyodaya card, APL card ಇದ್ರೆ APL card. ಆದ್ರೆ ಮೂರರಲ್ಲಿ ನಿಮ್ಮ ಹೆಸರು ಮಾತ್ರ ಸೇಮ್ ಇಟ್ಕೊಳ್ಳಿ. ಯಾವುದೇ ಯೋಜನೆಗಳ ಬರಲಿ ಇವು ಮೂರು ದಾಖಲಾತಿಗಳು ಕೇಳೋದಂತೂ ಗ್ಯಾರಂಟಿ. ಈ ಮೂರು ದಾಖಲಾತಿಗಳಿಲ್ದೇನೆ ನಿಮಗೆ ಯಾವ ಯೋಜನೆಗಳಾಗೋದಿಲ್ಲ. ಅದಕ್ಕಾಗಿ ಈ ಮೂರು ಯೋಜನೆಗಳಲ್ಲಿ ಒಂದನ್ನು ಸ್ಪೆಲ್ಲಿಂಗ್ ತಪ್ಪಲಾರದೆ ಮೂರು ಕರೆಕ್ಟ್ ಇಟ್ಕೊಂಡ್ಬಿಡಿ. ಮತ್ತೇನು ಡಾಕ್ಯುಮೆಂಟ್ಸ್ಗಳು ಯಾವ ಕೂಡ ಹತ್ತೋದಿಲ್ಲ. ಈ ಮೂರು ಡಾಕ್ಯುಮೆಂಟ್ಸ್ಗಳು ಇಟ್ಕೊಂಡ್ರೆ ತಾವು ಯಾವುದೇ ಯೋಜನೆಗಳನ್ನು ಪಡಿಬೋದು. ಮತ್ತೆ ಈಗ ಈ ಒಂದು ಕ್ವಶನ್ ಅಂಡ್ ಆನ್ಸರ್ಗಳು ತಾವು ಈ ಸ್ಕ್ರೀನ್ ಮೇಲೆ ಬಂದಿರತಕ್ಕಂಥ ಎಲ್ಲ ಒಂದು ಕ್ವಶನ್ಗಳು ತಾವು ಓದ್ಕೊಳ್ಳಿ. ತಮಗೆ ಯಾವ್ದು ಸಂಬಂಧಪಟ್ಟಿರುತ್ತೆ, ಎದಕ್ಕೆ ರಿಜೆಕ್ಟ್ ಆಗಿದೆ ಅನ್ನೋದನ್ನು ಇದರಲ್ಲಿ ಒಂದು ಉತ್ತರ ಇದೆ.
ಅದಕ್ಕಾಗಿ ತಾವು ಈಗ ಒಂದೂ ಕಂತು ಬಂದಿಲ್ಲ ಅನ್ನೋರು ಇಷ್ಟು ಮಾಡಬೇಕು. ಮತ್ತೆ ಈಗ ಈ ಒಂದು ಮಾಹಿತಿ ತಮಗೆ ಬಹಳ ಉಪಯುಕ್ತ ಆಗಿದೆ ಅಂತ ತಿಳ್ಕೊತೀನಿ. ಹೀಗೆ ಒಂದು ಗೃಹಲಕ್ಷ್ಮಿಯ ಮತ್ತೆ ಎಲ್ಲ ಸರ್ಕಾರಿ ಯೋಜನೆಗಳ ಒಂದು ಮಾಹಿತಿಗಳು ನನ್ನ ಚಾನಲ್ನಲ್ಲಿ ಬರ್ತಾ ಇರ್ತವೆ. ಹೀಗೆ ಅಪ್ಡೇಟ್ ಏನಾದರೂ ಬಂದ್ರೆ ಇಮಿಡಿಯೇಟ್ ಆಗಿ ನಾವು ಒಂದು ವಿಡಿಯೋ ಮುಖಾಂತರ ತಮಗೆ ತಲುಪಿಸ್ತೀವಿ. ಅದಕ್ಕಾಗಿ ತಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಜಸ್ಟ್ ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಬಟನ್ ಅನ್ನು ಒತ್ತಿ. ಲೈಕ್ ಬಟನ್ ಏಕೆ ಒತ್ತಬೇಕಪ್ಪ ಅಂದ್ರೆ ಇದು ಬಹಳಷ್ಟು ಜನಕ್ಕೆ ಒಂದು ವಿಡಿಯೋ ರೀಚ್ ಆಗ್ಲಿಕ್ಕೆ, ಮತ್ತೇನಿಲ್ಲ ಅಷ್ಟೇ. ಈಗಾಗಲೇ ನನ್ನ ಚಾನಲ್ನ ಬಹಳಷ್ಟು ಜನ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗಾಗಿ ನನ್ನ ತುಂಬು ಹೃದಯದ ವಂದನೆಗಳು. ಸಪೋರ್ಟ್ ಅಂದ್ರೆ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ವಂದನೆಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ಉಪಯುಕ್ತವಾದ ಮಾಹಿತಿಗಳನ್ನು ತಮಗಾಗಿ ತರ್ತೀನಿ. ಮತ್ತೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.